ದಯಮಾಡಿ ಚಿಂತನೆ ಮಾಡಿ ಅಂತ ಹೇಳಿದೆ. ಯಾಕೆಂದ್ರೆ ನಾವು ಹಾಲು ಹಾಕ್ತೀವಿ ಡೈರಿಗೆ, ಅಲ್ಲಿ ಯಾವ್ದಾದ್ರು ಜಾತಿ ಕೇಳ್ತೀವಿ ಏನ್ರಿ? ಎಲ್ಲ ಬಿಳಿ ಹಾಲೆ. ಕರೆ ಹಸ ಕರೆಯೋದು ಬಿಳಿ ಹಾಲೆ, ಕೆಂಚ ಹಸ ಕರೆಯೋದು ಬಿಳಿ ಹಾಲೆ, ಬಿಳಿ ಹಸ ಕರೆಯೋದು ಬಿಳಿ ಹಾಲೆ, ಎಲ್ಲವನ್ನು ಸಹ ಒಂದ್ ಡೈರಿಗೆ ಹಾಕ್ತೀವಿ ನಾವು. ಸ್ಮಶಾನ ಯಾಕೆ ಸಪ್ರೇಟ್ ಮಾಡಬೇಕು? ಎಲ್ಲ ಒಂದೇ ಕಡೆ ಸ್ಮಶಾನ ಇರಬೇಕು ಅನ್ನೋದು ಎಲ್ಲ ವರ್ಗದವ್ರಿಗೂ ಇರಬೇಕು. ಅವಾಗ ಸಮಾನತೆ ಒಂದು ಸ್ವಲ್ಪ ಒಂದು 2% ಎಲ್ಲ ಬರ್ಬೋದು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಒಂದು ಕರೆ ಕೊಡ್ತೀನಿ. ತಾವು ಜಿಲ್ಲಾವಾರು ಪ್ರತಿಭಟನೆ ಮಾಡಬೇಕು. ಪ್ರತಿ ಜಿಲ್ಲೆಯಲ್ಲೂ ಅವೇರ್ನೆಸ್ ಅನ್ನು ಮೂಡಬೇಕು. ನಮ್ಮ ಸಮಾಜ ಇದೆ, ನಾವು ಬದುಕಿದ್ದೇವೆ, ನಾವು ತುರ್ತುಗೆ ಒಳಪಟ್ಟಿದ್ದೇವೆ, ನಮ್ಮ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಾದ್ರೆ ಪ್ರತಿ ಜಿಲ್ಲಾವಾರು ತಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡ್ರೆ ಬಹುಶಃ ಅನುಕೂಲ ಆಗುತ್ತೆ. ಮುಂದಿನ ಬಡ್ಜೆಟ್ನವರೆಗೆ ಮುಗಿಸಿ ಬಡ್ಜೆಟ್ಗೆ ತಾವು ಒಂದಿಟ್ಟು ಸಮಯ ತಗೊಂಡು ಅವತ್ತು ತಮ್ಮ ಸಮಸ್ಯೆನ ಆ ಮುಖ್ಯಮಂತ್ರಿ ಯಾರಿರ್ತಾರೆ ಅವ್ರಿಗೆ ಮನವಿನ ಸಲ್ಲಿಸೋ ಮುಖಾಂತರ ತಮಗೆ ಸಪರೇಟ್ ಬಡ್ಜೆಟ್ ಅನ್ನ, ಹೆಚ್ಚು ಬಡ್ಜೆಟ್ ಅನ್ನು ಒತ್ತಾಯಕ್ಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ನಿನ್ನೆ ಎಲ್ಲ ಧರಣಿ ಮಾಡಿದ್ರಿ, ಯಾರೋ ಸಚಿವರು ಬರಲಿಲ್ಲ ಅಲ್ಲ, ಬರಲ್ಲ ಅಲ್ಲ, ಇರ್ಲಿ, ನಾನು ಶಾಸಕ, ಸಚಿವರು ಯಾರೋ ಬರ್ಬೇಕು. ಯಾಕೆಂದ್ರೆ ಸರ್ಕಾರ ವತಿಯಿಂದ ಇದಕ್ಕೆ ಒಬ್ಬ ಸಚಿವರು ಹೋದ್ರೆ ಹಿಂದುಳಿದ ವರ್ಗ ಸಚಿವರವರು, ಅವ್ರಿಗೆ ಕಾಣದೆ ಒಂದು ಎರಡು ಮೂರು ನಾಲ್ಕು ಸಮಾಜದವರು. ಹ? ಅದೇ ಸಿದ್ದರಾಮಯ್ಯರಿಂದ ಓ ಜೈ ಜೈಕಾರ ಹಾಕೊಂಡು ಅವರೇ ಹೊರತು ಅವ್ರು ಯಾರು ಇಲ್ಲಿ ಬಂದು ಸಾಮಾನ್ಯ ಜನ ನೋಡುವಂತ ಸೌಜನ್ಯ ಅವ್ರಿಗಿಲ್ಲ. ಬರ್ಬೇಕಾಯ್ತು ಅಂಗಡಿ ಇಲ್ಲಿಗೆ. ಅವನು ಒಬ್ಬ ಹಿಂದುಳಿದ ಸಮಾಜ, ಒಡ್ಡ ಸಮಾಜ ಸೇರಿದವನು ಬರಕಾಯ್ತಿರ್ಲಿಲ್ವ? ಬಂದು ಕೇಳ್ಬೇಕಾಯ್ತಲ್ಲ ನಿಮ್ಮನ್ನ. ಆ ಸೌಜನ್ಯ ಇವ್ರಿಗಿಲ್ಲ. ಸರ್ಕಾರದವ್ರಿಗೆ ಏನಾಗಿದೆ, ಮಾತೈತಿರಿ ಟ್ಯಾಕ್ಸ್ ಹಾಕು, ಟ್ಯಾಕ್ಸ್ ಹಾಕಿ ತಲೆ ಹೊಡೆಯೋ ಕೆಲಸ ಮಾಡಿದ್ಬಿಟ್ರೆ ಇನ್ನೇನು ಕೆಲಸ ಆಗಿಲ್ಲ. ನಿನ್ನೆ ನಮ್ಮ ತುರುವೇಕೆಯಲ್ಲಿ ಸುಮಾರು ಒಂದು 3-4 ಸಾವಿರ ಜನ ಸೇರಿ ನಾವು ಪ್ರತಿಭಟನೆ ಮಾಡಿದ್ವಿ ಇದ್ರ ವಿರುದ್ಧ. ಹಾಗಾಗಿ ಮುಂದಿನ ದಿವಸದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದ ಸಂದರ್ಭ ಹೇಳ್ತಾ, ಬಹುಶಃ ನಾನು ನೆನ್ನೆ ಇದು ಇಲ್ಲಿಗೆ ಬರಿವೆ, ನಮ್ಮಲ್ಲಿ ತುರುವೇಕೆರೆ ನಮ್ದು ಹೋರಾಟ ಇರೋದ್ರಿಂದ ಇದು ಬರೋಕ್ಕಾಗಲಿಲ್ಲ. ನಮ್ಮ ಮಂಜುನಾಥ್ ಮಂಜಣ್ಣ ಅವ್ರು ಸ್ವಲ್ಪ ಬೆಳಗ್ಗೆ ಬಾರೋಣ ಅಂತ ಹೇಳಿದ್ರು, ಆಕೆ ರಾತ್ರಿ ಬಂದೇ ನಾನು ಲೇಟಾಗಿ, ಆದರೂ ಸಹ ಬೆಳಗ್ಗೆ ತಮ್ಮ ಭೇಟಿ ಮಾಡುವಂಥ ಸಮಯ ಸಿಕ್ತು. ಈಗ ಬಂದು ಎರಡು ಮಾತಾಡಿದ್ದೇನೆ. ಜನ ಎಷ್ಟೇ ಕಡಿಮೆ ಇರಲಿ, ಹೋರಾಟ ಒಂದೇ ತಾನೇ.
ಜನ ಬರ್ತಾರೆ, ಹೋಗ್ತಾರೆ, ಅದು ಮುಖ್ಯ ಅಲ್ಲ, ಬೇಡಿಕೆ ಒಂದೇ. ಹಾಗಾಗಿ ನೀವೆಲ್ಲರೂ ಸಹ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಂತ ಹೇಳಿ ನಾನು
ನೋಡಿ, ಈ ಸಿಲ್ವರ್ ಪಾತ್ರೆ ಪ್ರತಿ ಊರೂರು, ಪ್ರತಿ ಗಲ್ಲಿ ಗಲ್ಲಿ ಹೋಗಿ ನಾನು ಈ ಸಿಲ್ವರ್ ಪಾತ್ರೆ ವ್ಯಾಪಾರ ಮಾಡ್ಕೊಂಡ್ಬಂದು SLC ಗಂಟ ನಾನು ಓದಿಸಿದ್ದೇನೆ. ನಾನು ಇನ್ನು ಮುಂದಕ್ಕೆ ಓದಿಸ್ತಕ್ಕಂಥ ಶಕ್ತಿ ನನಗೆ ಇಲ್ಲ ಸರ್ ಅಂತ ಘಂಟಾಘೋಷವಾಗಿ ಆ ತಾಯಿ ಹೇಳ್ಬಿಡ್ತು. ನೋಡಿ, ಈ ಅಲೆಮಾರಿ ಸಮುದಾಯದ ಅಂತ ಪ್ರಬುದ್ಧವಾದ ವಿದ್ಯಾರ್ಥಿ ಇಲ್ಲಿಗೆ ಮೊಟಕಾಗಬಾರದು, ಆ ವಿದ್ಯಾರ್ಥಿ ಇನ್ನೂ ಓದಬೇಕು ಅಂತ ಹೇಳಿ ಆ ತಕ್ಷಣ ಆ ತಾಯಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದು, ನಿಮ್ಮ ಮಗು ವಿದ್ಯಾಭ್ಯಾಸವನ್ನು ಮೊಟಕು ಮಾಡೋದು ಬೇಡ, PUC ಒಳ್ಳೆ ಕಾಲೇಜಿಗೆ ಸೇರಿಸಿ, ಆ ಹುಡುಗಿ ಎಲ್ಲಿ ತನಕ ಓದ್ತದೋ ಅಲ್ಲಿ ತನಕ ಪ್ರತಿ ವರ್ಷ ಫೀಸನ್ನು ನನಗೆ ಹೇಳಿ, ನಾನು ಕೊಡ್ತೇನೆ ಅಂತೇಳಿ ಅವತ್ತಿನ ಸಲ ನಾವು ಚೆಕ್ ಅನ್ನ ಕೊಟ್ಟು ಬಂದಿರತಕ್ಕಂತ ಒಂದು ಈ ವಿದ್ಯಾದಾನ ಮಾಡಿರ್ತಕ್ಕಂಥ ಕೀರ್ತಿ ನೋಡಿ ಈ ರವೀಂದ್ರ ಶೆಟ್ಟಿ ಅವರಿಗೆ ಸಲ್ಲಬೇಕು. ದ್ವಿತೀಯ PUCನಲ್ಲೂ ಕೂಡ ಒಳ್ಳೆ ಅಂಕವನ್ನು ಪಡ್ಕೊಂಡು ನಮಗೆ ಡಿಗ್ರಿ ಓದ್ತಾ ಇದೆ. ದಾವಣಗೆರೆ ಕಲೋತ್ಸವದಲ್ಲಿ ಆ ಹುಡುಗಿ ಮತ್ತೆ ಆ ತಾಯಿ ನಿಜವಾಗ್ಲೂ ಬಂದು ವೇದಿಕೆ ಮೇಲೆ ಮಾತಾಡಿದ್ರು. ನೋಡಿ, ನಾನು ಯಾಕೆ ಅಲೆಮಾರಿಗಳಿಗೆ ಇಂಥ ಒಬ್ಬ ಚೇರ್ಮನ್ ಯಡಿಯೂರಪ್ಪ ಅವರು ಮಾಡಿದ್ದಾರೆ ಅಂತಂದ್ರೆ, ನೋಡಿ, ಅವರ ಒಂದು ಮುಂದಾಲೋಚನೆ. ಈ ಸಮುದಾಯದಲ್ಲಿ ಇರ್ತಕ್ಕಂಥವ್ರನ್ನೇ ಮಾಡಿದ್ರೆ ಆಯಾ ಸಮುದಾಯಕ್ಕೆ ಮೀಸಲಾಗುತ್ತೆ, ಆಯಾ ಸಮುದಾಯದವ್ರನ್ನೇ ಮೇಲ್ ತರ್ತಕ್ಕಂಥ ಕೆಲಸ ಆಗುತ್ತೆ, ತಾರತಮ್ಯ ಆಗುತ್ತೆ. ಈ ಸಮುದಾಯವನ್ನು ಬಿಟ್ಟು ಇತರೆ ಸಮುದಾಯವ್ರನ್ನ ಚೇರ್ಮನ್ ಆಗಿ ಮಾಡಿದಾಗ ಪ್ರತಿಯೊಬ್ಬರಿಗೂ ಸಮಾನಾಂತರವಾಗಿ ಸಿಗುತ್ತೆ ಅಂತ ಅವರ ಒಂದು ಮುಂದಾಲೋಚನೆ. ನೋಡಿ, ಇಂಥ ಒಂದು ಉನ್ನತ ಸಂಸ್ಕಾರದಲ್ಲಿ ಇರ್ತಕ್ಕಂಥವ್ರನ್ನ ಮಾಡಿದ್ರು.